ಆಕಾಶದಲ್ಲಿ ನೋಡು ಕಾಗೆ ಬರ್ತೈತಿ ಅಣ್ಣಂದೊಂದು ಒಂದು ಕೆಟ್ಟ ಸಿನಿಮಾನ ಸೂಪರ್ ಡೂಪರ್ ಹಿಟ್ ಮಾಡ್ಬಿಡ್ತಾರೆ ಯಾವತ್ತು. ಅವಾಗ ಏನಾಗುತ್ತೆ, ನಿಜವಾದ ಶ್ರಮ ಹಾಕ್ದವನು ಇನ್ನೊಬ್ಬ ಹಾಕ್ದವನು ಹಾಗೇ ಮೂಲೆ ಗುಂಪಿಗೆ ಹೋಗ್ತಾನೆ. ನಮ್ಮಂಥ ಯಾವುದೋ ಒಂದು ಸಿನಿಮಾಗೆ ಅಂಗಿ ಬಿಚ್ಕೊಂಡಲ್ಲ, ಎಲ್ಲ ಬಿಚ್ಕೊಂಡು ಅದ್ಭುತವಾಗಿದೆ ಅಂತ ಅಂದರು ಜನ ನಂಬೋ ಪರಿಸ್ಥಿತಿಲಿ ಇಲ್ಲ. ಮುಕ್ಳಿ ಅಂಡಿಗೆ ಚುಚ್ಚಾಗ್ತಾನೆ ಗೊತ್ತಾಗೋದು, ಇನ್ಯಾರ್ದೋ ಅಂಡಿಗೆ ಚುಚ್ಚಾಗ ಎಲ್ಲಿ ಗೊತ್ತಾಗುತ್ತೆ?
ಹೌದು.
ಈಗ ಚಿತ್ರರಂಗ ಇದೆಲ್ಲ ಹೋರಾಟ ನಡೀತಿದೆ ಅಲ್ವಾ? ಈಗೆಲ್ಲ ನಮ್ಮ ಸಿನಿಮಾಗಳು ಈಗೆಲ್ಲ ಹೋರಾಟ ಶುರುವಾಗಿದ್ದೆಲ್ಲಿಂದ? ನಮ್ಮ ಸಿನಿಮಾ ಶಾಕಾಹಾರಿ ಇಂಥ ಒಂದು ಬ್ಲಿಂಕು ಅಥವಾ ಇನ್ನೊಂದು ಸೋಮು ಸೌಂಡ್ ಈ ಥರ ಒಂದು ಐದಾರು ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾ ಒಳ್ಳೊಳ್ಳೆ ಸಿನಿಮಾ ಅನ್ಸ್ಕೊಂಡು ಕೂಡ ಥಿಯೇಟ್ರಿಗೆ ಜನ ಬಂದಿಲ್ವಲ್ಲ ಅನ್ನೋ ಒಂದು ಕೊರಗು ಇದೆಲ್ಲ ಸೇರಿ ಒಂದು ಕೂಗು ಶುರುವಾಗಿರೋದು, ಮತ್ತು ಇನ್ನೇನು ಬೇರೆ ಇನ್ಯಾವುದಕ್ಕೂ ಅಲ್ಲ. ಈಗ ಹೇಗಾಗುತ್ತೆ ಗೊತ್ತಾ, ಈ ಕೂಗು ಈಗ ಕೋಟೆ ಕೊಳ್ಳೆ ಹೊಡೆದ ಮೇಲೆ ಈಗ ಬಾಗಿಲು ಹಾಕ್ದಂಗೆ ಈಗ ಒಂದು ಸ್ವಲ್ಪ ದಿವಸ ಈಗೆಲ್ಲ ಒಂದು ಚರ್ಚೆ ಶುರುವಾಗ್ತಾ ಇದೆ. ಈ ಒಂದು ಚರ್ಚೆ ಜನಕ್ಕೆಲ್ಲ ಹೋಗಿ ರೀಚ್ ಆಗಿರುತ್ತೆ. ಈಗ ಯಾವುದಾದ್ರೂ ಒಂದು ಕೆಟ್ಟ ಸಿನಿಮಾನ ಸೂಪರ್ ಡೂಪರ್ ಹಿಟ್ ಮಾಡ್ಬಿಡ್ತಾರೆ ಯಾವತ್ತು. ಅವಾಗ ಏನಾಗುತ್ತೆ, ನಿಜವಾದ ಶ್ರಮ ಹಾಕ್ದವನು ಇನ್ನೊಬ್ಬ ಹಾಕ್ದವನು ಹಾಗೇ ಮೂಲೆ ಗುಂಪಿಗೆ ಹೋಗ್ತಾನೆ. ಇನ್ಯಾವುದೋ ಒಂದು ಸಿನಿಮಾ ಯಾವುದೋ ಒಂದು ಇದರಲ್ಲಿ ಹಿಟ್ಟಾಗ್ಬಿಡುತ್ತೆ. ಅದೇ ಸತ್ಯ. ಇಲ್ಲೇನಂತಂದ್ರೆ ಒಂದು ಹಿಟ್ಟಾಗಿ ಹೋಗ್ಬಿಡ್ತು ಅಂದರೆ ಅವನೇ ಶ್ರಮ ಹಾಕ್ತವನು, ಅವನೇ ಕಷ್ಟಪಟ್ಟವನು. ಸೋತವನು ಮೂರು ಕಾಸಿನ ಬೆಲೆ ಎಲ್ಲೂ ಇರಲ್ಲ, ಅವನು ಯಾವ ಶ್ರಮಕ್ಕೂ ಯಾವತ್ತೂ ವ್ಯಾಲ್ಯೂ ಇರಲ್ಲ.
ಅಂದರೆ ಇದಕ್ಕೆ ಈಗ ಅದೇ ಇನ್ನೂ ನಮ್ಗೆ ಪರಿಹಾರ ಏನು ಅಂತ ಕಾಣಿಸ್ತಾನೆ ಇಲ್ಲ. ಏನಾದರೂ ಪರಿಹಾರ ಮಾಡೋಕ್ಕೆ ಸಾಧ್ಯತೆ ಇದೆಯಾ ಈ ವಿಚಾರವಾಗಿ, ಈ ಥರದ ಪರಿಸ್ಥಿತಿಯಲ್ಲಿ, ಅಥವಾ ಸರ್ಕಾರದ ಕಡೆಯಿಂದ ಏನಾದರೂ ಪರಿಹಾರ ಸಿಗ್ಬೋದಾ? ಅದನ್ನೇನಾದ್ರು ಕೇಳ್ಬೋದಾ?
ಸರ್ಕಾರ ಇದೇ ಥರದ ಸಾವಿರಾರು ಬೇರೆ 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 ಇದೆ. ಸರ್ಕಾರಕ್ಕೆ ನಮ್ಮಂಥ ಸಿನಿಮಾದಿಂದ ಏನಾದರೂ ಒಂದು ಕೊಡೋದಾಗಬೇಕು ಬಿಟ್ಟರೆ, ಈಗ ಸರ್ಕಾರ ಆಲ್ರೆಡಿ ಸಬ್ಸಿಡಿ ಕೊಡ್ತಾ ಇತ್ತು, ಅದನ್ನು ನಿಲ್ಲಿಸಿದೆ. ಇದು ಒಂದು ಉದ್ಯಮ ಅಲ್ವಾ, ಇದು ಒಂದು ಬಿಸ್ನೆಸ್ಸು. ಇಲ್ಲಿ ಯಾರು ಯಾರು ದೊಡ್ಡ ಸೇವಾ ಮನೋಭಾವದಲ್ಲಿದ್ದಾರೆ ಇಲ್ಲಿ, ಒಟ್ಟು ಏನು ಅಂತ ನಮ್ಮ ಭಾಷೆ ನಮ್ಮ ಸಂಸ್ಕೃತಿ ಉಳಿಯೋದಕ್ಕೆ ಇದು ಒಂದು ದೊಡ್ಡದ ಒಂದು ಮಾಧ್ಯಮ, ಅದಂತೂ ಸತ್ಯ. ಹಾಗಂತ ಹೇಳಿ ಇಲ್ಲಿ ಯಾರೋ ಒಂದು ಬಂದೀಗ ನೂರಾರು ಕೋಟಿ ದುಡಿಲಿ ಅಥವಾ ಇನ್ನೊಂದಾಗಲಿ, ಎಲ್ಲರೂ ಬಂದಿರೋದು ನಾವೆಲ್ಲ ಒಂದು ಉದ್ಯಮ, ಒಂದು ಬಿಸ್ನೆಸ್ ಮಾಡೋ ಒಂದು ದೃಷ್ಟಿಯಿಂದನೇ. ಇದಕ್ಕೆಲ್ಲದಕ್ಕೂ ನೀವು ಸರ್ಕಾರನೇ ಮಾಡಬೇಕು, ಸರ್ಕಾರನೇ ಮಾಡಬೇಕು. ಸರ್ಕಾರ ಏನಕ್ಕೆ ಕರೆಕ್ಟಾಗಿ ಇಲ್ಲಿ ಬೇರೆ ಭಾಷೆಯಲ್ಲಿ ಹೇಳ್ತೀನಿ ಕೇಳಿ, ಒಂದು ಚೇಂಬರು, ಇನ್ನೊಂದು ಕಡೆಗೆ ಅಂದರೆ ಅಲ್ಲಿ ಆದಂಥ ಒಂದು OTT ಇದೆ, ಇನ್ನೊಂದಿದೆ, ಕರೆಕ್ಟಾದಂಥ ಒಂದು ಎಲ್ಲ ಒಂದು ಕಾನೂನು ಈ ಥರದ್ದು ಸಾವಿರಾರು ಥರದ್ದು ನಿಮಗೊಂದು ಸ್ಟ್ರೆಂತ್ ಇರುವಂಥ ಒಂದು ಚೇಂಬರ್ ಮಾಡಿರ್ತಾರೆ ಈಗ ಬೇರೆ ಬೇರೆ ಭಾಷೆಗಳಲ್ಲಿ. ನಮ್ಮ ಚೇಂಬರಿಗೆ ಸ್ಟ್ರೆಂತೇ ಇಲ್ಲ. ಈಗ ನೋಡಿ, ನಾನೊಂದು ಸಿನಿಮಾದೊಂದು ಟೈಟ್ಲು ರಿಜಿಸ್ಟರ್ ಮಾಡಿಸ್ದೆ ಅಂದ್ಕೊಳ್ಳಿ, ಅದಕ್ಕೆ ಪ್ಯಾರಲಲ್ ಆಗಿ ಇನ್ಯಾವುದೋ ಒಂದಿಷ್ಟು ಚೇಂಬರ್ಗಳು ಮಾಡಿ ಅಲ್ಲೂ ಮಾಡಿಸ್ಬೋದಂತ ಹೋಗಿ. ಹಂಗಾರೆ ಈ ಚೇಂಬರಿಗೆ ಏನು ಶಕ್ತಿ?
ಅಂದರೆ ಇದಕ್ಕೆ ಒಂದು ಜಾಗ ಅಂತ
ಪರ್ಟಿಕ್ಯುಲರಾಗಿ ನಾವೆಲ್ಲ ಅನ್ಕೊಂಡಿದ್ವಿ ಇಷ್ಟು ದಿವಸ ಚೇಂಬರ್ ಅಂದರೆ ಇದೆ ಅಂತ.
ಹಾಂ.
ಈಗ ಅದೇ ಥರದಲ್ಲಿ ಅಲ್ಲಿದ್ದವರು ಒಂದು ಪಕ್ಕದಲ್ಲಿ ಈಗ ಪ್ರೊಟೆಸ್ಟ್ ಆಗಿ ನಮ್ಮದು ಕೂಡ ಚೇಂಬರೇ, ಇಲ್ಲೂ ಬೇಕಾದ್ರೆ ಟೈಟ್ಲ್ ರಿಜಿಸ್ಟರ್ ಮಾಡಿ. ಈ ಕೆರೆಬೇಟೆ ಅನ್ನೋದು ಇಲ್ಲೂ ಮಾಡಿಸ್ಬೋದು, ಇಲ್ಲೂ ಮಾಡಿಸ್ಬೋದು. ಯಾರು ಸಿನಿಮಾ ಬೇಗ ರಿಲೀಸ್ ಮಾಡ್ತಾನೆ ಅವನಿಗಂತ. ನಿಮ್ಗೆ ಎಲ್ಲಿ ವ್ಯಾಲ್ಯೂ ಇದೆ ಈ ಥರದ್ದಲ್ಲಾಗಿ ಆಮೇಲೆ ಚೇಂಬರಲ್ಲಿ ಇದೆಲ್ಲ ಅನ್ಕೊಳ್ತೀವಲ್ಲ, ಅಲ್ಲೂ ಕೂಡ ಏನು ಗೊತ್ತಾ, ಆ್ಯಕ್ಟಿವ್ ಆಗಿ ಸಿನಿಮಾ ಮಾಡೋರು ಪ್ರತಿ ವರ್ಷ ವರ್ಷ ಸಿನಿಮಾ ಮಾಡ್ತಾಯಿದ್ರೆ ಅಲ್ಲಿ ಆಗೋಂಥ ನೋವುಗಳು, ಸಮಸ್ಯೆಗಳು ಇನ್ನೊಂದು ಗೊತ್ತಾಗ್ತಾ ಹೋಗುತ್ತೆ. ಅಲ್ಲಿರೋವಂಥ ಕೆಲವೇ ಕೆಲವು ಜನ ರೆಗ್ಯುಲರ್ ಸಿನಿಮಾದವ್ರ ಜೊತೆ ಒಡನಾಟ ಇದೆ, ಒಂದಿಷ್ಟು ಸಿನಿಮಾಗಳು ಮಾಡ್ತಾರೆ. ಇನ್ನು ಉಳಿದಂಥವ್ರು ಸಿನಿಮಾಗಳೇ ಮಾಡಿದ್ದು ಯಾವತ್ತೋ, ಈಗ 15 ವರ್ಷದಿಂದ ಸಿನಿಮಾ ಮಾಡಿರ್ತಾರೆ. ಇವತ್ತಿನ ಪರಿಸ್ಥಿತಿ ಇಲ್ಲಿ ಏನಾಗ್ತಿದೆ ಅನ್ನೋದು ಅವ್ರಿಗೆ ಹಿಂಗೆ ಗೊತ್ತಾಗುತ್ತೆ? ಅವ್ರಿವ್ರು ಹೇಳೋ ಮಾತಿನ ಮುಖಾಂತರ ಬಾಯಲ್ಲಿ ಕೇಳೋದಲ್ಲ, ಅನುಭವ ಆಗ್ಬೇಕು ನಿಮಗೆ. ಪರ್ಸ್ನಲಿ ಅನುಭವ ಆದರೆ ಅಲ್ಲೇನು ಅಂತ ನೋವು ಗೊತ್ತಾಗುತ್ತೆ.
ಹೌದು.
ನಮ್ಮ ಮುಕ್ಳಿ ಅಂಡಿಗೆ ಚುಚ್ಚಾಗ್ತಾನೆ ಗೊತ್ತಾಗೋದು, ಇನ್ಯಾರ್ದೋ ಅಂಡಿಗೆ ಚುಚ್ಚಾಗ ಎಲ್ಲಿ ಗೊತ್ತಾಗುತ್ತೆ?
ಹೌದು.
ನಿಜ.
ಹೌದಲ್ಲ ಹೇಳಿ?
ಹೌದೌದು, ನಿಜ.
ನಾನು ಎಷ್ಟೇ ಎಕ್ಸ್ಪ್ಲೈನ್ ಮಾಡಿದ್ರೆ ಇಲ್ಲ ಕಣ್ರಿ, ಚೂಟಿದ್ರೆ ಹಿಂಗಾಗುತ್ತೆ, ಚರ್ಮದ ಹತ್ರ ಒಂದು ಚೂರು ಉರಿ ಶುರು ಆಗುತ್ತೆ, ಅಲ್ಲಿ ರಕ್ತ ಹಂಗೆ ಹೆಪ್ಪುಗಟ್ಟುತ್ತೆ ಅನ್ನೋದು ಹೇಳಿದ್ರೆ ಗೊತ್ತಾಗಲ್ಲ. ನಾವು ಹೋಗಿ ಚೂಟ್ಸ್ಕೊಂಡಾಗ ಮಾತ್ರ ಅದ್ರ ನೋವು ಗೊತ್ತಾಗುತ್ತೆ.
ಹೌದು ಹೌದು ಹೌದು, ನಿಜ. ಅದ್ರಲ್ಲಿ ಅಂದ್ರೆ ಅನುಭವ ಆಗ್ಬೇಕು, ಆ ಜಾಗಕ್ಕೆ ಬಂದು ಅವ್ರು ವಿಸಿಟ್ ಮಾಡಿ ಅದರ ನೋವು ನಲಿವುಗಳು ತಿಳ್ಕೊಂಡ್ರೆ ಗೊತ್ತಾಗುತ್ತೆ.
ಹಾಂ, ಅದ್ರದ್ದು ಅಂತಲ್ಲ, ಅವರು ಪದೇ ಪದೇ ಸಿನಿಮಾ ತೆಗಿಬೇಕು, ದುಡ್ಡು ಹಾಕಬೇಕು. ಸ್ವಂತ ಮನೆ ದುಡ್ಡು ಹಾಕಿದಾಗ ಮಾತ್ರ ನೋವು ಗೊತ್ತಾಗುತ್ತೆ. ರೆಗ್ಯುಲರ್ ಈಗ ಚೇಂಬರಲ್ಲಿ ಯಾರ್ಯಾರು ಆಡಳಿತದಲ್ಲಿ ಇರ್ತಾರಲ್ಲ, ಅವಾಗ ಅವ್ರುಗಳಿಗೆ ಅದರಲ್ಲಿ ಮ್ಯಾಕ್ಸಿಮಮ್ ವರ್ಷನೂ ಒಂದಿಷ್ಟು ಅವರು ಕೂಡ ಸಿನಿಮಾ ತೆಗಿತಾ ಇರಬೇಕು. ಯಾರು ಆ್ಯಕ್ಟಿವ್ ಆಗಿರೋರು ಎಲ್ಲಿದ್ದಾರಲ್ಲಿ?
ನಿಜ, ಹೌದು. ಸಾಕಷ್ಟು ವರ್ಷಗಳಿಂದ ಅವರಲ್ಲೇ ಬದಲಾವಣೆಗಳು ಮಾಡ್ಕೊಂತ ಇದಾರೆ ಬಿಟ್ರೆ ಹೊಸಬ್ರಿಲ್ಲ.
ಯಾವತ್ತೋ ಒಂದು ಸಿನಿಮಾ, ಅವು ಯಾವತ್ತೋ ಒಂದು ಸರಿ ಸಿನಿಮಾ ಮಾಡಿರ್ತಾರೆ. ಅವ್ರಿಗೆ ಅರ್ಥ ಆಗೋದಾದ್ರೆ ಎಷ್ಟೋ ಸರಿ ಹೆಂಗೆ ಹೇಳಿ. ಕೆಲವರು ಎಲ್ಲ ಗೊತ್ತಿದ್ದಂಥವ್ರು ಮಾತೇ ಆಡೋದಕ್ಕೆ ಹೋಗಲ್ಲ.
ಹ್ಮ್.
ಅವ್ರಿಗೆ ಯಾಕೆ ಮಾತಾಡಲ್ಲ ಅಂತಂದರೆ, ಅವ್ರ ಸಿನಿಮಾಗಳು ಬಂದಾಗ ಅವರೆಲ್ಲ ಮಾಡೋದು ದೊಡ್ಡ ದೊಡ್ಡವ್ರ ಸಿನಿಮಾ, ಅವ್ರ ಸಿನಿಮಾ ಬಂದಾಗ ಅವರೆಲ್ಲವನ್ನು ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಮುನ್ನಡ್ಸ್ಕೊಂಡು ಹೋಗೋ ಶಕ್ತಿ ಅವರಿಗೆ. ನಿಜವಾಗ್ಲೂ ಇಂಡಸ್ಟ್ರಿ ನಡೀತಾ ಇರೋದು ಹೊಸ ನಿರ್ಮಾಪಕರಿಂದ, ಹೊಸ ಟೆಕ್ನಿಷಿಯನ್ಸಿಂದ ಬಿಟ್ಟರೆ ಯಾರೋ ದೊಡ್ಡ ಇವರಿಂದ ಅಲ್ಲ. 70% ಈಗ ವರ್ಷಕ್ಕೆ 200 ಸಿನಿಮಾ ಬರುತ್ತೆ ಅಂದ್ಕೊಳ್ಳಿ. ಇನ್ನು ದೊಡ್ಡ ಸಿನಿಮಾ ಒಂದು 15ರಿಂದ 20 ಸಿನಿಮಾ ಬರುತ್ತೆ. ಒಂದೊಂದು ಸಿನಿಮಾ ನೀವು ಹತ್ತತ್ತೇ ಕೋಟಿ ರೂಪಾಯಿ ಇಟ್ಕೊಳ್ಳಿ. 200 ಸಿನಿಮಾ ಅಂತಂದರೆ ಎಷ್ಟಾಯಿಲ್ಲ, 10 ದೊಡ್ಡ ಸಿನಿಮಾ ಅಂದರೆ ಎಷ್ಟಾಯಿತು? ಒಂದು 200ರಿಂದ 250 ಕೋಟಿ ರೂಪಾಯಿ ದೊಡ್ಡ ಸಿನಿಮಾ, ದೊಡ್ಡ ಸ್ಟಾರ್ಗಳದ್ದು ಇಟ್ಕೊಳ್ಳಿ. ಇನ್ನು ಉಳಿದಂಥ ಒಬ್ಬೊಬ್ಬ ಹೊಸ ಸಿನಿಮಾಗಳದ್ದು ಎರಡೆರಡೇ ಕೋಟಿ, ಒಂದೊಂದೇ ಕೋಟಿ, 200 ಕೋಟಿ ರೂಪಾಯಿ ಅಂತಂದ್ರೆ 200-250 ಸಿನಿಮಾ ಬಂತ ಅದೇ 400ರಿಂದ 500 ಕೋಟಿ ಟರ್ನ್ ಓವರ್ ಆಗುತ್ತೆ.
ಹೌದು
ಅವರಿಂದನೂ ತಾನೇ ಇಂಡಸ್ಟ್ರಿ ಇರೋದು, ಬರೀ ದೊಡ್ಡ ಸಿನಿಮಾಗಳಿಂದನೇ ಇಂಡಸ್ಟ್ರಿ ಇರೋದ.
ಹೌದು ಹೌದು,
ಯಾರ್ದು ದೊಡ್ಡವ್ರನ್ನ ಯಾರು ದೂರ್ತಾ ಇರೋದು ಅಂತಲ್ಲ. ಇಲ್ಲಿ ಹೇಗೆ ಗೊತ್ತಾ ನಿಮಗೆ, ರಾಜಕೀಯ ಮತ್ತು ಸಿನಿಮಾಕ್ಕೆ ಒಂದು ವ್ಯತ್ಯಾಸ ನಿಮ್ಗೆ ಹೇಳ್ತೀನಿ ಕೇಳಿ. ಎರಡೂ ಕಡೆ ನಾನು ಕೆಲಸ ಮಾಡ್ತಾ ಇರೋದ್ರಿಂದ, ಸಿನಿಮಾದವರು ಒಂದು ಪಬ್ಲಿಕ್ ಇವೆಂಟು ಎಲ್ಲರೂ ಒಂದು ಕಡೆ ಸೇರಿದಾಗ ಅವನು ಇವನು ಹೊಗಳೋದು, ಇವನು ಅವನು ಹೊಗಳೋದು, ಹಿಂದ್ಗಡೆಗೆ ಅವನನ್ನು ಇವನು ದೂರೋದು, ಇವನು ಅವನು ದೂರೋದು. ರಾಜಕಾರಣಿಗಳು ಸ್ಟೇಜ್ ಮೇಲೆ ಅವನು ಇವನು ದೂರ್ಕೊಳ್ಳೋದು, ಇವನು ಅವನು ದೂರ್ಕೊಳ್ಳೋದು, ಹಿಂದ್ಗಡೆಗೆ ಅವರಿಬ್ಬರು ಒಂದಾಗೋದು. ಇವರಿಬ್ಬರಲ್ಲಿ ಇಷ್ಟೇ ವ್ಯತ್ಯಾಸ. ಇವರು ಇಲ್ಲಿ ಹೊಗಳ್ಕೊಳ್ತಾರೆ, ಹಿಂದ್ಗಡೆ ಬೈಕೊಳ್ತಾರೆ. ಇವರು ಎದುರುಗಡೆ ಹೊಗಳ್ಕೊಳ್ತಾರೆ, ಹಿಂದ್ಗಡೆ ಒಂದಾಗಿರ್ತಾರೆ. ಹಾಗೆ ಇಲ್ಲಿ ಒಗ್ಗಟ್ಟು ಅನ್ನೋದೇ ಭಾರಿ ಕಡಿಮೆ ರೀ. ಅವ್ನು ಕಂಡ್ರೆ ಇವನಿಗಾಗಲ್ಲ, ಅವ್ನು ಒಂದು ಟೀಮ್ ಅಪ್ ಥರ. ಈಗ ಒಬ್ಬ ಸ್ಟಾರ್ ಅಂತಂದ್ರೆ ಅವನ ಹಿಂದ್ಗಡೆ ಒಂದಿಷ್ಟು ಜನ ಹಿಂಬಾಲಕರು, ಅವನ ಹತ್ರ ಹೋಗಿ ದಿವಸ ಹೋಗಿ ಸಲಾ ಮಾಡಿಬೇಕು, ಅವನಿಗೆ ಮಾತ್ರ ಅವ್ನ ಸಿನಿಮಾಗಳು ಬಂದಾಗ ಏನೋ ಒಂದಿಷ್ಟು ಸಪೋರ್ಟು. ಇಲ್ದಿದ್ರೆ ನಿಜವಾದ ಒಳ್ಳೆಯ ಸಿನಿಮಾ ಇದ್ದರೆ ಯಾರೂ ಸಪೋರ್ಟ್ ಮಾಡೋ ಹಂತದಲ್ಲಿ ಇಲ್ಲ.
ನಿಜ, ಹೌದು.
ಹೌದು, ಹಾಗೆ ಇರೋದು. ಈಗ ಎಲ್ಲರೂ ಹೋಗಿ ಸಲಾ ಮಾಡಿಯೋ ಮನಸ್ಥಿತಿಲಿ ಇರಲ್ಲ. ಇನ್ನು ಕೆಲವ್ರಿಗೆ ಇರ್ತಾರೆ, ಸಿನಿಮಾ ನಾನು ಚೆನ್ನಾಗಿದೆ ಅಂತಂದರೆ ಖಂಡಿತವಾಗಿ ಎಲ್ಲರಿಗೂ ಆ ಪರಿಚಯನೂ ಇರಲ್ಲ. ಹಾಗಾದ್ರೆ ಪರಿಚಯ ಇಲ್ಲ, ಇನ್ನೊಂದಿಲ್ಲ ಅಂತಂದ್ರೆ ನಮ್ಮ ಸಿನಿಮಾ ಹೋಗ್ಬಿಡೋದು ಹಾಗೆ. ಪರಿಹಾರ ಅಂತಂದ್ರೆ ಏನಿಲ್ಲ, ರೆಗ್ಯುಲರಾಗಿ ಸಿನಿಮಾ ಮಾಡಬೇಕು. ಈ ಥರ ಹೊಸ ಹೊಸ ಕಂಟೆಂಟ್ ಸಿನಿಮಾಗಳು ಬಂದಾಗ ಅದನ್ನು ನೋಡ್ತಾ ಇದ್ದಾಗ, ಈಗ ನನ್ನ ಸಿನಿಮಾನೇ ಇದು ದೊಡ್ಡ ಹಿಟ್ಟಾಗಿದ್ದರೆ ನಾನು ಇಮಿಡಿಯೇಟ್ ನನ್ನ ಬರೀ ಹೀರೋ ಆಗಂತಲ್ಲ, ಪ್ರೊಡಕ್ಷನಲ್ಲಿ ಒಂದು 2-3 ಸಿನಿಮಾ ಮಾಡ್ತಿದ್ದೆ, ಇನ್ನೊಂದು ಯಾರೋ ಪ್ರೊಡಕ್ಷನ್ ಅವ್ನು ಮಾಡ್ತಾಯಿದ್ರು. ಆವಾಗ ಥಿಯೇಟ್ರಿಗೆ ಕಂಟೆಂಟ್ ಬರ್ತಾ ಇರೋದು, ಆ್ಯಕ್ಟಿವ್ ಆಗಿರೋದು, ಆಮೇಲೆ ಹೊಸ ಹೊಸ ನಿರ್ಮಾಪಕರು ಬರೋದು. ಈಗ ಯಾರೂ ಬರೋದೇ ಇಲ್ಲ. ನೀವು ಬೇಕಾದ್ರೆ ನೋಡ್ಕೊಳ್ತೀರಿ, ಎಷ್ಟು ಜನ ಮಾತಾಡಿದೆ, ಅಂಥ ಒಳ್ಳೆ ಸಿನಿಮಾ ರೀ, ಅಂಥ ಪಬ್ಲಿಸಿಟಿ ಮಾಡ್ದೆ, ಅಂಥ ಸಿನಿಮಾಗಳೇ ಸೋತೋಯ್ತು, ಇನ್ನು ನಮ್ಮ ಸಿನಿಮಾಗಳೆಲ್ಲ ಯಾರು ನೋಡ್ತಾರೆ ಅನ್ನೋದು. ಹೊಸ ಹೊಸ ಟೀಮು, ಹೊಸ ಹೊಸ ತಂಡ ಬರ್ತಾರೆ ಗೊತ್ತಾ ನಿರ್ಮಾಪಕರು, ಅವ್ರ ತಲೆಯಲ್ಲಿ ಆಲ್ರೆಡಿ ಬಂದಿದೆ.
ಈಗ ಒಂದು 6 ತಿಂಗಳಿಂದ ಹೋಗಿ ನೀವು ಕತೆ ಹೇಳಿ ಬಂದಿರ್ತೀರ ಒಬ್ರಿಗೆ, ಸರ್ ನಾನು ಹಿಂಗೆ ಹಿಂಗೆ ಒಂದು ಸಿನಿಮಾ ಸರ್ ಹೊಸಬ್ರದ್ದು ಹೀಗೆಲ್ಲ ಮಾಡಿ, ನಿಮ್ಮ ತಲೆಯಲ್ಲಿ ನೀವು ಒಬ್ಬರು ಪ್ರೊಡ್ಯೂಸರ್ ಅನ್ಕೊಳ್ಳಿ, ನಿಮ್ಮ ತಲೆಯಲ್ಲಿ ಒಂದು ಬಂದಿರುತ್ತೆ, ಹೇ ಇಲ್ಲ ಮಾಡೋಣ. ಈಗ ಇಂಡಸ್ಟ್ರಿ ಪರಿಸ್ಥಿತಿ ಅಥವಾ ಒಳ್ಳೆ ಹೆಸರು ಮಾಡಿದಂಥ ಸಿನಿಮಾಗಳು ಜನ ಬರ್ದಿಲ್ಲ ಅಂತಂದಾಗ ಯಾವ ನಿರ್ಮಾಪಕ ಬರೋಕ್ಕೆ ಧೈರ್ಯ ಮಾಡ್ತಾನೆ?
ಹಿಂದೇಟ್ ಹಾಕ್ತಾರೆ.
ಹಿಂದೆ ಟಾಕಾಗೋಗಿದೆ. ಈಗ ನೀವು ನೋಡಿ ಮುಂದಿನ ವರ್ಷ ಎಲ್ಲ ಸಿನಿಮಾ ಎಷ್ಟು ಕಡಿಮೆ ಅಂತ. ಥಿಯೇಟ್ರವರು ಇನ್ನೊಬ್ಬರು ಬರೀ ದೊಡ್ಡ ಸಿನಿಮಾ ಬರೋಕ್ಕೆ ಕಾಯ್ತಾ ಇರ್ತಾರ? ಕಾಯಲ್ಲ. ಈಗ ಒಂದು ಒಳ್ಳೆ ಸಿನಿಮಾ ಇದೆ ಅಂತ ಅಂದರೆ ಆ ಒಳ್ಳೆ ಸಿನಿಮಾನ ಕಿವಿಗೆ ಬೀಳುತ್ತೆ ಗೊತ್ತಾ, ನಂಗೆ ಪರಿಚಯನೂ ಇರಲ್ಲ ಅಂತ ಅನ್ಕೊಳ್ಳಿ, ಯಾರ್ದೋ ಒಂದು ಸಿನಿಮಾ ನಂಗೆ ಅವ್ನ ಪರಿಚಯನೇ ಇರಲ್ಲ, ಚೆನ್ನಾಗಿದೆ ಅಂತ ನಾನು ಇಮ್ಮಿಡಿಯೇಟ್ ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ಇನ್ನೊಂದೆಲ್ಲ ನಾನು ಬರ್ದಾಕ್ಬಿಡ್ಬೇಕು, ಇಲ್ಲ ಚೆನ್ನಾಗಿದೆಯಂತೆ ನಾನು ನೋಡೋಕೆ ಹೋಗ್ತಿದ್ದೀನಿ ಅಂತ ನೋಡಿದೆ ಅಂತ. ನಂಗೆ ಪರಿಚಯ ಇದ್ದವ್ರದ್ದು ಮಾತ್ರ ನಾನು ನೋಡ್ತೀನಿ, ಪರಿಚಯ ಇದ್ದವ್ರಿಗೆ ಮಾತ್ರ ನಾನು ಇಂಡಸ್ಟ್ರಿಲಿ ಸಪೋರ್ಟ್ ಮಾಡ್ತೀನಿ ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಹಿಂಗೆ ಇರುತ್ತೆ. ಇನ್ನೊಂದು ಸ್ವಲ್ಪ ವರ್ಷಕ್ಕೆಲ್ಲ ಮುಚ್ಚೋಗ್ತದೆ.
ಅಂದ್ರೆ ಎಲ್ಲರ ಬೆಂಬಲನೂ ಇರಬೇಕು ಒಂದು ಸಿನಿಮಾ ಅಂತಂದ್ರೆ.
ಹೌದು, ಅಂದರೆ ಸಿನಿಮಾ ಅಂದರೆ ಪರಿಚಯ. ಈಗ ಎಕ್ಸಾಂಪಲ್, ಈಗ ನನಗೆ ಹೇಳಿದ್ನಲ್ಲ ನಿಮಗೆ, ನಾಳೆ ಬೆಳಿಗ್ಗೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗ್ತದೆ, ಆ ಸಿನಿಮಾ ಚೆನ್ನಾಗಿದೆ ಅಂತ ಅನಿಸಿದರೆ ನನಗೆ ಆ ತಂಡದಲ್ಲಿ ಯಾರೂ ಪರಿಚಯ ಇಲ್ಲದಿದ್ದರು ನಾನು ಹೋಗಿ ಸಿನಿಮಾ ನೋಡಬೇಕು, ಇಮ್ಮಿಡಿಯೇಟಾಗಿ ಒಂದು ಬರೆದು ಹಾಕೋದು, ಇನ್ನೊಂದೇನು ಅಂದರೆ ಹೆಸರಿರೋ ಅಂತ. ಈಗ ಯಾರೋ ಒಬ್ಬ ಈಗ ಸಾಮಾನ್ಯ ಆಡಿಯನ್ಸ್ ಆದರೂ ಕೂಡ ಆಡಿಯನ್ಸ್ ಮಾಡೇ ಮಾಡ್ತಾರೆ, ಒಂದು ಸಿನಿಮಾ ಚೆನ್ನಾಗಿದೆ ಅಂತ ಅಂದರೆ ಬರೆದಾಕ್ತಾರೆ. ಆಡಿಯನ್ಸನ್ನು ಹೊರಗೆ ಬರಂಗೆ ಮಾಡೋದು ಯಾರು?
ಒಬ್ಬ ಸ್ಟಾರ್ ಅದು ಗುರುತಿಸ್ಕೊಂಡ ವ್ಯಕ್ತಿ.
ಸ್ಟಾರು ಈ ಥರ ಗುರ್ಸ್ಕೊಂಡವ್ರು. ಯಾವುದೇ ಫೀಲ್ಡಲ್ಲಾದ್ರು ಅದೇ ಥರ ತಾನೆ, ಅವ್ರನ್ನ ಹೊರಗೆ ಕರೆಯೋದು, ಏಯ್ ಇಲ್ಲಪ್ಪ ಇಂಥದ್ದೊಂದು ಸಿನಿಮಾ ನಾನು ನೋಡಿ ಬಂದೆ ಅಥವಾ ಕೇಳ್ಪಟ್ಟೆ, ತುಂಬ ಚೆನ್ನಾಗಿ ನನ್ನ ಸಿನಿಮಾಗೆ ಸುಮಾರು ಜನ ಸಪೋರ್ಟ್ ಮಾಡಿದ್ರು ಬಿಡಿ, ನಾನು ತುಂಬ ದೂರದಕ್ಕೂ ಆಗಲ್ಲ.
ಹೌದು ಹೌದು
ಆದರೆ ಆ ಪರಿಸ್ಥಿತಿ, ಟೈಮು ಇನ್ನೊಂದು ಏನೇನೋ ಬೇರೆ ಬೇರೆ ಥರ ಇತ್ತಷ್ಟೇ ಸಿನಿಮಾ ಬಂದಾಗ. ಹಾಗಂತ ನನ್ನ ಸಿನಿಮಾಗೆ ಜನನೇ ಬಂದಿಲ್ಲ ಅಂತಲ್ಲ, ನಾವು ಅಂದ್ಕೊಂಡ ಪ್ರಮಾಣದಲ್ಲಿ ಬಂದಿಲ್ಲ. ಆ ಒಂದು ಪ್ರಮಾಣ ಬಂದಂಥ ಪ್ರಮಾಣ ಸಿನಿಮಾ ಥಿಯೇಟ್ರನ್ನ ಸಸ್ಟೈನ್ ಮಾಡೋಕ್ಕೆ ಆಗಿಲ್ಲ. ಆದರೂ 50 ಡೇಸ್ ಆಯಿತು ನನ್ನ ಸಿನಿಮಾ. ಹಾಗಂತ ಅಂದ್ಕೊಂಡು ನಾನು ದೊಡ್ಡ ಮಟ್ಟದಲ್ಲಿ ಆಗದಿದ್ರು ಒಂದು ಒಳ್ಳೆ ಹೆಸರಾಯಿತು ಅಂದ್ಕೊಳ್ಬೋದು ಅಷ್ಟೇ. ಈ ದೊಡ್ಡ ಸ್ಟಾರ್ಗಳು ಬಂದಾಗ ಇವರು ಇವ್ರಿಗೆ ಹಿಂಗೆ ಹೇಳಿದಾಗ ಏನಾಗುತ್ತೆ ಹೇಳಿ, ಅಲ್ಲಿಂದ ಜನ ಹೊರಡ್ತಾರೆ ಹೊರಗೆ.
ಹೌದು.
ಈಗ ಇರುವೆಗಳಲ್ಲಿ ಗೂಡೊಳಗಿರೋದು ಮೇಲ್ಗಡೆ ದಡದಲ್ಲಿರೋ ಒಂದು ಇರುವೆ ಒಂದು ಸಕ್ಕರೆ ಕಾಳು ತಂದಿಟ್ಟರೆ ಉಳಿದವೆಲ್ಲ ಹಿಂಗೆ ಹಿಂಗೆ ಹೊರಗೆ ಬರ್ತವೆ ಅಲ್ವಾ?
ಹ್ಮ್.
ಆಮೇಲೆ ಅವೆಲ್ಲವೂ ಸೇರಿ ಒಳಗಡೆ ತಗೊಂಡು ಹೋಗ್ತವೆ. ಅದೇ ಥರನೇ ಇಲ್ಲಿ ಬಂದು ಈ ಏನು ರಾಣಿ ಇರುವೆ ಅನ್ನೋದು ಏನೋ ಒಂದು ನಿಂತ್ಕೊಂಡು ಇಲ್ಲ ಹಿಂಗೆ ಹಿಂಗೆ ಚೆನ್ನಾಗಿದೆ ಕಣ್ರಪ್ಪ ಅಂತ ಹೊರಗಡೆ ಜನಕ್ಕೆ ನಿಜವಾಗ್ಲೂ ಕೆಟ್ಟ ಕೆಟ್ಟ ಸಿನಿಮಾಕ್ಕೂ ಹೇಳೋದಲ್ಲ,
ನಿಜ, ಹೌದು.
ಕೆಟ್ಟ ಕೆಟ್ಟ ಸಿನಿಮಾಕ್ಕೆ ಎಷ್ಟೋ ಜನ ನಮ್ಮ ಜನನ ಹಿಂಗೆ ಮಬ್ಬ ಮಾಡ್ಬಿಟ್ಟಿದ್ದಾರೆ ಅಂತಂದರೆ ಯಾವುದೇ ಒಂದು ಸಿನಿಮಾ ಆಗಿರಲಿ ಹೊರಗೆ ಬರ್ತೆ, ಏಯ್ ಸೂಪರ್ ಎಕ್ಸ್ಟ್ರಾರ್ಡಿನರಿ ಇದೆ ಸಿನಿಮಾ ಅಂದರೆ ಅವ್ರಿಗೆ ಪರಿಚಯ ಇದ್ದಾರೆ, ಇನ್ನೊಂದು ಯಾರೋ ಕರೆದ್ರು ಹಂಗೆ ಹೇಳೋದೇ ಅಲ್ಲ. ನಿಮಗೆ ಇಷ್ಟ ಅನಿಸಿಲ್ವಾ ಸಿನಿಮಾ ಓಕೆ ಪರವಾಗಿಲ್ಲ ಅಂತವ್ರು ಜನ ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಸಿನಿಮಾ ಚೆನ್ನಾಗಿಲ್ದಿದ್ದು ನನ್ನ ಫ್ರೆಂಡ್ ಅಂತ ಏ ಎಕ್ಸ್ಟ್ರಾರ್ಡಿನರಿ ಸಿನಿಮಾ ರೀ, ಕನ್ನಡ ಇಂಡಸ್ಟ್ರಿಲಿ ಈ ಥರದೊಂದು ಸಿನಿಮಾ ಬಂದಿಲ್ಲ, ಇನ್ನೊಂದು ಆ ಥರ ಎಲ್ಲ ಹೇಳ್ಬಿಟ್ರೆ ಜನಕ್ಕೆ ಏನಾಗುತ್ತೆ, ನೆಕ್ಸ್ಟ್ ನಿಜವಾಗ್ಲೂ ಒಳ್ಳೆ ಸಿನಿಮಾ ಬಂದಿದ್ದಕ್ಕೂ ಹೋಗೋದಕ್ಕೆ ಓ ಎಲ್ಲದಕ್ಕೂ ಇದನ್ನೇ ಹೇಳ್ತಾರೆ ಇವ್ರ ಕತೆ. ಈಗ ಯಾವ್ದ್ರ ಮೇಲೂ ಜನಕ್ಕೆ ನಂಬಿಕೆನೇ ಇಲ್ಲ ರೀ, ಯಾವ್ದನ್ನು ನೀವು ಹೇಳಿದ್ರು ನಂಬಿಕೆ ಇಲ್ಲ.
ಸರ್, ಹಾಗೆ ಈ ಚಿತ್ರಗಳು ರಿಲೀಸ್ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಫೇಕ್ ಪ್ರಮೋಟರ್ಸ್ ಬೇರೆ ಬೇರೆ ಆಟಿಟ್ಯೂಡ್ ಇಟ್ಕೊಂಡು ಆ ಥರ ಇದೆ ಈ ಥರ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅದೇ ಆಗಿರೋದು, ಅದೇ ಹೊಡೆತ ಬಿದ್ದಿರೋದು. ಅದು ಹೆಂಗೆ ಗೊತ್ತಾ, ದುಡ್ಡು ಕೊಟ್ಬಿಟ್ರೆ ಹೋಗಿ ಒಂದಿಷ್ಟು ಓ ಎಕ್ಸ್ಟ್ರಾರ್ಡಿನರಿ ಮೈಂಡ್ ಬ್ಲೋಯಿಂಗ್ ಅಥವಾ ಇನ್ನೊಂದೇನೋ ಹೇಳಿ, ಏನು ಹೇಳಿ, ಆಕಾಶದಲ್ಲಿ ನೋಡು ಕಾಗೆ ಬರ್ತೈತಿ ಅಣ್ಣಂದೊಂದು ಏನೊಂದು ಹೇಳ್ತಾರಲ್ಲ, ಹಂಗೆಲ್ಲ ಹೇಳಿ ಹೇಳಿ ನಿಜವಾಗ್ಲೂ ಏನಾಗೋಗಿದೆ ಗೊತ್ತಾ, ಫಸ್ಟಿಗೆ ಹಂಗೆ ಹೇಳಿದಾಗ ಒಂದಿಷ್ಟು ಜನ ಬಂದು ನೋಡಿದ್ರೆ ಇಲ್ಲ ಹಿಂಗೆ ಹಿಂಗೆಲ್ಲ ಮಾಡ್ತಿದ್ದಾರೆ. ಈಗ KGFಗೆ ಯಾರಪ್ಪ ಹಂಗೆ ಹಿಂಗೆಲ್ಲ ಬಿಚ್ಕೊಂಡು ತೆಗೆದು ಹರಿದಾಕೊಂಡು ಇಂಥ ಸಿನಿಮಾ ಅಂತಂದು ಅವಾಗ ಒಂದು ಸರಿ ನುಗ್ಗಿ ಬಂದರು, ಸಿನಿಮಾನೂ ಒಂದು ರೇಂಜಿಗೆ ಇತ್ತು ಅನ್ನೋ ಥರ ಆಯ್ತು. ಇದೇ ಥರ ನೆಕ್ಸ್ಟ್ ಒಂದಿಷ್ಟು ಟ್ರೆಂಡಲ್ಲಿ ಒಂದಿಷ್ಟು ಸಿನಿಮಾಗಳಿಗೆ ಹಂಗೆ ಮಾಡಿದ್ರು. ಒಳಗೆ ಬಂದು ನೋಡಿದ್ರೆ ಏನೂ ಇಲ್ಲ. ಆವಾಗ ನಿಜವಾದ ನಮ್ಮಂಥ ಯಾವುದೋ ಒಂದು ಸಿನಿಮಾಗೆ ಅಂಗಿ ಬಿಚ್ಕೊಂಡಲ್ಲ, ಎಲ್ಲ ಬಿಚ್ಕೊಂಡು ಅದ್ಭುತವಾಗಿದೆ ಅಂತ ಅಂದರು ಜನ ನಂಬೋ ಪರಿಸ್ಥಿತಿಲಿ ಇಲ್ಲ.
ಹೌದು ಹೌದು.
ಏ ಮೊನ್ನೆ ಹಿಂಗೆ ಹೇಳಿದ್ರು ಕಣ, ಅದು ಯಾವುದೋ ಒಂದು ಸಿನಿಮಾಗಲ್ಲಿ ಒಳಗಡೆದ್ರು ಹುಚ್ಚರು ಸಿನಿಮಾ, ಅದು ಮನುಷ್ಯ ನೋಡೋಂಗಿಲ್ಲ, ಈ ಸಿನಿಮಾಕ್ಕೂ ಹಂಗೆ ಹೇಳ್ತಿದ್ದಾರೆ.
ಅಂದ್ರೆ ಒಳ್ಳೆ ಕಂಟೆಂಟ್ಗೆ ಗೌರವ ಸಿಗ್ತಾ ಇಲ್ಲ ಓವರ್ ಆಲ್ ಎಲ್ಲದನ್ನು ಸೇರಿಸಿ ಇದು ಮಾಡಿದಾಗ.
ಗೌರವ ಸಿಗಲ್ಲ. ಹಾಂ, ಹಿಂಗೆ ಏನು ಮಾಡ್ತಾರೆ, ಅವ್ನ ಕರ್ಕೊಬಂದಿದ್ಯಾರು, ಅಂಥವ್ರನ್ನ ಹುಟ್ಟಾಕಿದ್ಯಾರು? ಈಗ ಕೇಳಿದರೆ ಏನಾಗುತ್ತೆ ಗೊತ್ತಾ, ಯಾರನ್ನಾರು ಕೇಳಿದ್ರಿ ಸ್ಟ್ರಾಟಜಿ ಕಣ್ರಿ ಇದೆಲ್ಲ ಒಂದು ಪಬ್ಲಿಸಿಟಿ ಸ್ಟ್ರಾಟಜಿ, ನೀವು ಮಾಡಿ ಇನ್ನೊಂದು ಮಾಡಿ. ಒಂದು ವಸ್ತು ಹೇಳಿದ್ನಲ್ಲ ನಿಮ್ಗೆ ಅವಾಗ, ಚೆನ್ನಾಗಿದೆಯೋ ಚೆನ್ನಾಗಿಲ್ಲ, ನಂದು ಪ್ರಾಡಕ್ಟ್ ಇದು, ನಾನು ಅದನ್ನು ಮಾರ್ಕೆಟ್ ಮಾಡಲೇಬೇಕು, ಅದನ್ನು ಜನಕ್ಕೆ ತಲುಪಿಸ್ಲೇಬೇಕು, ಅದನ್ನು ಯಾವ ವಿಧಾನಾರು ಆಗಿಲ್ಲ. ಆ ಥರ ಥಿಯರಿ ಇಟ್ಕೊಂಬಿಟ್ರೆ ನೀವೇನೂ ಮಾಡೋಕ್ಕಾಗಲ್ಲ. ಇಲ್ಲ ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ನನ್ನ ಥಿಯರಿ ಹೀಗೆ, ಆ ಥರ ಥಿಯರಿಯಲ್ಲಿ ಹೋಗೋದು ಒಂದು ಥರ. ಯಾವ ಥಿಯರಿಲಿ ಹೋಗ್ತೀರಿ ನೀವು ಹೇಳಿ?
ಅಲ್ಲ, ಇದೊಂಥರ ಹುಲಿ ಬಂತು ಹುಲಿ ಕತೆ.
ಹಾಂ, ಅಷ್ಟೇ ಅಷ್ಟೇ, ಏನು ಮಾಡೋಂಗಿಲ್ಲ. ಈಗ ಹಂಗಾಗಿದೆ ಪರಿಸ್ಥಿತಿ. ಈಗ ಜನ ಅದು ಯಾರು ಸಿನಿಮಾ ಹೇಳಿದ್ರು ಅದನ್ನು ಒಪ್ಪಂಥ ಪರಿಸ್ಥಿತಿಲೂ ಇಲ್ಲ. ಆಮೇಲೆ ಒಂದೊಂದು ಸೀಸನ್ ಇದೆ ಗೊತ್ತಾ, ನೀವು ಯಾವಾಗಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಳ್ತಾರೆ, ಈ ಜೋರು ಬೇಸಿಗೆ ಅಥವಾ ಇನ್ನೊಂದು ಇನ್ನೊಂದು ಕೆಲವು ಸೀಸನ್ಗಳಲ್ಲಿ ಜನನೇ ಹೊರಗೆ ಬರೋಲ್ಲ.
ಹ್ಮ್.
ನೀವು ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳಿಗೂ ಒಂದೊಂದು ಸರಿ ಬರೋದೇ ಇಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ.
ಹೌದು, ಅದಕ್ಕೂ ಪ್ಲಾನ್ ಮಾಡ್ಕೊಂಡು ನೋಡ್ಕೊಂಡು ರಿಲೀಸ್ ಮಾಡಬೇಕು.
ನೋಡ್ಕೊಂಡು ನೋಡಿ. ಈಗ ಮುಂಚೆನ ಆಪ್ಷನ್ನು ಅಷ್ಟು. ಈಗ ನೀವು ಮೊಬೈಲ್ ಹಿಂಗೆ ಹಿಡ್ಕೊಂಡ್ರೆ ಅಂದ್ಕೊಳ್ಳಿ ಕೈಯಲ್ಲಿ, ನೀವು ಯಾವುದೇ ಒಂದು ಐಟಮನ್ನು 2 ಗಂಟೆ ನೋಡ್ತೀರಾ.
ಹ್ಮ್.
ಇಲ್ಲಿ ಒಂದು ರೀಲ್ಸಿಗೆ ಹೋದ್ರಿ ಅಂತಂದರೆ ಎವ್ರಿ 10 ಸೆಕೆಂಡಿಗೆ ಹಿಂಗೆ ನೋಡ್ತಾ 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 ಅಷ್ಟು ಎಂಟರ್ಟೈನ್ಮೆಂಟ್, ಅಷ್ಟು ಖುಷಿ ಸಿಗ್ತಾ ಇರುತ್ತಲ್ಲಿ ನಿಮಗೆ.
ಹೌದೌದು,
ಹಾಗಿದ್ದಾಗ ಇಲ್ಲೇ ಮೊಬೈಲಲ್ಲಿ ಅಷ್ಟು ಯಾವುದೇ ಒಂದು ವಸ್ತುನ ಒಂದು ವಿಚಾರ ನೀವು 2 ಗಂಟೆಯಲ್ಲಿ ಯಾವುದನ್ನು ನೋಡಲ್ಲ. ನಿಮ್ಗೆ 2 ಗಂಟೆ ಬೇಕಾದ್ರೆ ಮೊಬೈಲ್ ನೋಡ್ತೀರಾ, ಆ 2 ಗಂಟೆಯಲ್ಲಿ ಏನಿಲ್ಲ ಅಂದರೂ 150 ಥರದ ವಿಚಾರ ನೋಡಿರ್ತೀರಿ. ಇಷ್ಟು ಎಂಟರ್ಟೈನ್ಮೆಂಟ್ ಇದ್ದಾಗ ಥಿಯೇಟ್ರಿಗೆ ಅಷ್ಟು ಸುಲಭಕ್ಕೆ ಜನ ಬರಲ್ಲ. ಆಮೇಲೆ ನಮ್ಮ ಸಿನಿಮಾನೇ ರಿಲೀಸ್ ಆಗಿ 24 ಅವರ್ಸ್ ಒಳಗೆ ಟೆಲಿಗ್ರಾಮು ಅಲ್ಲಿ ಇಲ್ಲಿ ಎಲ್ಲ ನಿಮಗೆ ಪೈರಸಿ ಮಾಡಿ ಹಾಕಿದರೆ ನೀವು ನಂಬಲ್ಲ. ಆ ಪೈರಸಿ ತಗ್ಸೋದಕ್ಕೆ 50,000 ರೂಪಾಯಿ ಖರ್ಚು ಮಾಡಿದ್ವಿ. ಆಮೇಲೆ ಕೇವಲ ಒಂದು ವಾರದಲ್ಲಿ 2.5 ಲಕ್ಷ ಬರೀ ಪೈರಸಿಲಿ ನೋಡಿದ್ದಾರೆ. 2.5 ಲಕ್ಷ ಜನ ಥಿಯೇಟ್ರಿಗೆ ಬಂದಿದ್ರೆ 100 ರೂಪಾಯಿ ಇಟ್ಕೊಂಡ್ರೆ ಎಷ್ಟಾಯಿತು?
ನಿಜ.
ಹಾಂ, 2.5 ಕೋಟಿ ಆಯಿತು.
ಪೈರಸಿಲಿ ನೋಡಿದ್ದಾರೆ.
ಸರ್, ಹಾಗೆ ಅನುಭವ ಇಲ್ಲದೆ ಇರುವಂತಹ ನಿರ್ಮಾಪಕರುಗಳು ಚಿತ್ರವನ್ನ ಮಾಡಿಬಿಡ್ತಾರೆ, ಸಿನಿಮಾ ಕಂಪ್ಲೀಟ್ ಮಾಡ್ತಾರೆ. ಅವ್ರು ಯಾವ ರೀತಿಯ ಕ್ರಮಗಳನ್ನ ಅನುಸರಿಸಬೇಕು ಬಿಡುಗಡೆ ಮಾಡಬೇಕು ಅಂದರೆ? ಅದಕ್ಕೇನಾದರೂ ಬೇರೆ ದಾರಿ ಇದೆಯಾ ಅಥವಾ ಕ್ಯಾಶುವಲ್ ಆಗಿ ರಿಲೀಸ್ ಮಾಡ್ಬೋದಾ?
ಈಗ ಸಿನಿಮಾದಲ್ಲಿ ನಿರ್ಮಾಪಕರಿಗೆ ಅನುಭವ ಇಲ್ಲ ಅಂತಂದರು ಇಲ್ಲಿ ಉಳಿದಿರೋಂಥ ಬೇರೆ ಟೆಕ್ನಿಷಿಯನ್ಸಿಗೆ ಅನುಭವ ಇದ್ದೇ ಇರುತ್ತಲ್ಲ. ಬಟ್ ಅವ್ರ ಜೊತೆಗೆ ಸಪೋರ್ಟಿವ್ ಆಗಿ ಯಾವುದೇ ರೀತಿ ಮೋಸ ದಗ ಮಾಡದೆ ಅವನಿಗೆ ಸಪೋರ್ಟ್. ಈಗ ಪ್ರೊಡ್ಯೂಸರಿಗೆ ಎಷ್ಟೋ ಸರಿ ಅನುಭವ ಕಡಿಮೆ ಇರುತ್ತೆ ಹೊಸ ನಿರ್ಮಾಪಕರಿಗೆ ಬರೋರಿಗೆ, ಆದರೆ ಅದ್ರ ಹಿಂದ್ಗಡೆ ಇರೋಂಥ ಟೆಕ್ನಿಷಿಯನ್ ಹತ್ತಾರು ಜನ ಇರ್ತಾರಲ್ಲ, ಅವರಿಗೆಲ್ಲ ಅನುಭವ ಇದ್ದೇ ಇರುತ್ತಲ್ಲ. ಅವರು ಕೂಡ ಇವನ ತಲೆ ಮೇಲೆ ಟೋಪಿ ಹಾಕೋಕ್ಕೆ ರೆಡಿಯಾಗಿ ಕೂತ್ರೆ ಏನೂ ಮಾಡೋಕ್ಕಲ್ಲ. ಅವ್ರ ಅನುಭವನ ನೀಟಾಗಿ ದಾರಿ ಎರ್ದಿಲ್ಲ ಸರ್, ಹಿಂಗೆ ಹಿಂಗೆ ಮಾಡೋಣ ಹಿಂಗೆ ಹಿಂಗೆ ಮಾಡೋಣ ಅಂತಂದರೆ ಅದು ಖಂಡಿತವಾಗೂ ಆ ಅನುಭವ ತಗೊಂಡು ಬರೋದೇ ಒಳ್ಳೇದು ಅಂದ್ಕೊಳ್ತೀನಿ. ಅನುಭವ ಹೇಗೆ ಅಂತಂದರೆ ಇವತ್ತೆಲ್ಲ ಟೆಕ್ನಾಲಜಿ ಇದೆ, ಒಂದಿಷ್ಟು ಸಿನಿಮಾ ಮಾಡ್ತಾ ಮಾಡ್ತಾ ಹೇಗೆ ಮಾಡಬೇಕು, ಪಬ್ಲಿಸಿಟಿ ಹೇಗೆ ಮಾಡಬೇಕು. ಇಲ್ಲೇನಾಗುತ್ತೆ ಗೊತ್ತಾ, ಯಾವುದೇ ಒಬ್ಬ ಪ್ರೊಡ್ಯೂಸರ್ ಅಂತ ಅಂದ್ಕೊಳ್ಳಿ, ಸಿನಿಮಾ ಪ್ರೊಡ್ಯೂಸರ್ ಹತ್ರ ಹೋಗಿ ಕತೆ ಹೇಳಿ ಇನ್ನೊಂದು ಮಾಡಿ ಇನ್ನೊಂದು ಮಾಡೋ ತನಕನೂ ಪ್ರೊಡ್ಯೂಸರಿಗೆಲ್ಲ ಸರೆಂಡರ್ ಆಗಿರ್ತಾರೆ. ಅಣ್ಣ ಸರ್ ಸಿನಿಮಾ ಶುರು ಆದರೆ ಸಾಕು ಸರ್, 1 ಕೋಟಿಲಿ ಸಿನಿಮಾ ಮುಗಿಸ್ಬಿಡ್ತೀವಿ. ಹಾಗೆ ಈಗ ನಿಮಗೆ 5 ಲಕ್ಷ ರೂಪಾಯಿ ರೆಮ್ಯುನರೇಷನ್ ತಗೊಳ್ಳೋರು, ನಿಮ್ಗೊಂದು 50,000 ನಿಮ್ಗೆ ಅಡ್ವಾನ್ಸ್ ಕೊಡ್ತಾ ಇದ್ದಂಗೆ ತಲೆಯಲ್ಲಿ ಡಿಸೈಡ್ ಮಾಡಿಬಿಡ್ತಾರೆ. ಅಥವಾ ಒಂದಿಷ್ಟು ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದಿಷ್ಟು ಅವ್ರು ಇವ್ರು ಇಲ್ಲ ಆಲ್ರೆಡಿ ಅಡ್ವಾನ್ಸ್ ಆಯಿತು, ಒಂದು ಲಾಕ್ ಆಗೋದ, ಆಮೇಲೆ ನಿಧಾನವಾಗಿ ಬಜೆಟ್ ರೈಸ್ ಮಾಡ್ತಾ ಇನ್ನೊಂದು ಹೋದರೆ ಅವನೇನಾಗೋಗ್ಬಿಡ್ತಾನೆ ಹೇಳಿ.
ಹೌದು.
ಆ ಪರಿಸ್ಥಿತಿಗಳು ಕೂಡ ಆ ಥರ ತರಬಾರ್ದು ಅವ್ರಿಗೆ. ಅವ್ರಿಗೂ ಕೂಡ ಏನು ಹೇಳಿರ್ತೀವಿ ಇಷ್ಟಲ್ಲ, ಯಾಕಂದರೆ ಅವ್ನ ಪಾಪ ಶಕ್ತಿ ಏನು, ಇವತ್ತು ದುಡ್ಡು ಹಾಕೋನಿದಾನಲ್ಲ, 10 ರೂಪಾಯಿ ಇವತ್ತು ಈ ಜಗತ್ತಲ್ಲಿ ಯಾರು ಯಾರಿಗೆ ಕೊಡೋರಿಲ್ಲ ರೀ. ಬೇರೆ ಎಲ್ಲ ಫೀಲ್ಡಲ್ಲೂ ನಿಮಗೆ ಲಾಭ ಆಗುತ್ತೆ, ಅಟ್ಲೀಸ್ಟ್ ಸೋತರು ಕೂಡ 20% ಲಾಸ್ ಬರುತ್ತೆ ಅಂತ ಅನ್ಕೊಂಡು ಬಿಸ್ನೆಸ್ಗಳಿದೆ. ಸಿನಿಮಾ ಒಂದೇ ಒಂದು ಸಿನಿಮಾ ಮಾಡೋಕ್ಕಿಂತ ಮುಂಚೆನೇ ಬಂದರೆ ಇಲ್ಲಿ ಕೋಟಿಗಟ್ಟಲೆ ಬರುತ್ತೆ, ಹೋದರೂ ಅಷ್ಟೂ ಹೋಗ್ಬೋದು ಅನ್ನೋ ಧೈರ್ಯ ಇದ್ದು ಬರೋ ಅಂಥವನು ನಿರ್ಮಾಪಕ ಒಬ್ಬನೇ.